ಕಿರುತೆರೆ ರಿಯಾಲಿಟಿ ಶೋ ಮೂಲಕ ತನ್ನ ಆಕರ್ಷಕ ಧ್ವನಿಯಿಂದ ಹಾಡಿನ ಮೂಲಕ ಕನ್ನಡಿಗರ ಮನಸ್ಸು ಗೆದ್ದ ಪುತ್ತೂರಿನ ಅಖಿಲ ಪಚಿಮನ್ನು ಡಿವೋರ್ಸ್ ಸುದ್ದಿ ಎಲ್ಲರಿಗೂ ಶಾಕ್ ಅನ್ನ ಕೊಟ್ಟಿದ ಖ್ಯಾತ ಗಾಯಕಿಯಾಗಿ ಹೆಸರು ಮಾಡಿದ ಅಖಿಲ ಅವರು ರಿಯಾಲಿಟಿ ಶೋ ವಿನ್ನರ್ ಆಗಿದ್ರು ಕಾಲೇಜು ದಿನಗಳಲ್ಲಿಯೂ ಹಾಡಿನ ಮೂಲಕವೇ ಮಿಂಚಿದ್ದ ಅಖಿಲ ಅವರ ಧ್ವನಿಗೆ ಅಪಾರ ಅಭಿಮಾನಿಗಳು ಇದ್ದಾರೆ ಈಗ ಅಖಿಲ ಪಚಿಮನ್ನು ಅವರು ಡಿವೋರ್ಸ್ ಫೈಲ್ ಮಾಡಿರುವ ಸುದ್ದಿ ವೈರಲ್ ಆಗಿದೆ ಮೂರು ವರ್ಷಗಳ ಹಿಂದೆ ಅಖಿಲ ಅವರು ಕುಟುಂಬಸ್ಥರು ಹಾಗೂ ಆಪ್ತರ ಮಧ್ಯೆ ದಾಂಪತ್ಯ ಜೀವನಕ್ಕೆ ಕಾಲಿಟ್ಟಿದ್ರು ಆದ್ರೆ ಈಗ ಅವರ ಡಿವೋರ್ಸ್ ವಿಚಾರ ಎಲ್ಲರಿಗೂ ಶಾಕ್ ಕೊಟ್ಟಿದೆ ಅಷ್ಟೇ ಅಲ್ಲದೆ ಡಿವೋರ್ಸ್ ವಿಚಾರ ವೈರಲ್ ಆದ ಬೆನ್ನಲ್ಲಿಯೇ ಅಖಿಲ ಪಜಿಮಣ್ಣು ಅವರು ತಮ್ಮ ಸೋಷಿಯಲ್ ಮೀಡಿಯಾದ ಖಾತೆಗಳಿಂದ ಪತಿಯೊಂದಿಗಿದ್ದ ಎಲ್ಲಾ ಫೋಟೋಸ್ ಡಿಲೀಟ್ ಮಾಡಿದ್ದಾರೆ ಅಖಿಲ ಪಜಿಮಣು ಅವರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಮೇ ಹದಿನೈದರಂದು ಹುಟ್ಟಿದ್ದಾರೆ ಅವರಿಗೆ ಈಗ ಇಪ್ಪತ್ತ ಆರು ವರ್ಷ ವಯಸ್ಸು ಕನ್ನಡ ಕೋಗಿಲೆ ಖ್ಯಾತಿಯ ಗಾಯಕಿ ಅಖಿಲ ಪಜ್ಮನ್ನು ಮತ್ತು ಧನಂಜಯ್ ಶರ್ಮಾ ದಂಪತಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ನಟಿ ಅಖಿಲ ಅವರು ಇಪ್ಪತ್ತ ಮೂರು ವರ್ಷಕ್ಕೆ ಮದುವೆಯಾಗಿದ್ರು ಮೂರು ವರ್ಷಗಳ ಹಿಂದೆ ಧನಂಜಯ್ ಅವರನ್ನ ವಿವಾಹವಾಗಿದ್ದ ಅಖಿಲ ಇದೀಗ ಪುತ್ತೂರು ನ್ಯಾಯಾಲಯದಲ್ಲಿ ವಿಚ್ಛೇದನಕ್ಕೆ ಅರ್ಜಿ ಸಲ್ಲಿಸಿದ್ದಾರೆ ರಿಯಾಲಿಟಿ ಶೋ ವಿನ್ ಆದ ನಂತರ ಅಖಿಲ ಅವರು ಧನಂಜಯ್ ಶರ್ಮಾ ಅವರ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿದ್ರು ಅದಾಗಿ ಅವರಿಬ್ಬರ ಮದುವೆಯಾಗಿತ್ತು ನಂತರ ನಟಿ ಪತಿಯೊಂದಿಗೆ ವಿದೇಶದಲ್ಲಿಯೇ ಇದ್ರು ನಟಿ ಅಖಿಲ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಪತಿಯೊಂದಿಗಿನ ಫೋಟೋಗಳನ್ನು ವಿಡಿಯೋಗಳನ್ನ ಶೇರ್ ಮಾಡ್ತಿದ್ರು ಗಂಡನ ಜೊತೆ ಟ್ರಿಪ್ ಹೋಗುವಾಗ ಸುತ್ತಾಡುವಂತಹ ರೀಲ್ಸ್ ವಿಡಿಯೋಗಳನ್ನು ಮಾಡಿ ನಟಿ ಫೇಸ್ಬುಕ್ ನಲ್ಲಿ ಪೋಸ್ಟ್ ಮಾಡ್ತಿದ್ರು ಇದೀಗ ನಟಿಯ ಡಿವೋರ್ಸ್ ವಿಚಾರ ಎಲ್ಲರಿಗೂ ಶಾಕ್ ಕೊಟ್ಟಿದೆ ಎರಡು ದಶಕ ಹಳೆಯ ಈ ಸಿನಿಮಾದ ಹನ್ನೆರಡು ಹಾಡುಗಳು ಇಂದಿಗೂ ಫೇಮಸ್ ಇಬ್ಬರು ಒಪ್ಪಿಗೆಯಿಂದ ಈ ನಿರ್ಧಾರಕ್ಕೆ ಬಂದಿರುವುದಾಗಿ ತಿಳಿಸಿದ್ದಾರೆ ಕನ್ನಡ ಕೋಗಿಲೆ ಕಾರ್ಯಕ್ರಮದ ಮೂಲಕ ಮನೆ ಮನೆಯಲ್ಲಿ ಪ್ರೇಕ್ಷಕರ ನೆಚ್ಚಿನ ಗಾಯಕಿಯಾಗಿದ್ದ ಅಖಿಲ ಪಜೀಮ್ ಎರಡು ಸಾವಿರದ ಇಪ್ಪತ್ತ ಒಂದರ ಫೆಬ್ರವರಿಯಲ್ಲಿ ನಿಶ್ಚಿತಾರ್ಥವನ್ನ ಮಾಡಿಕೊಂಡಿದ್ದಾರೆ ಅದರ ಮರು ವರ್ಷ ವಿವಾಹವಾಗಿದ್ರು ಇಂದು ಪುತ್ತೂರಿನ ಖ್ಯಾತ ವಕೀಲರಾದ ಮಹೇಶ್ ಕಜೆ ಅವರು ದಂಪತಿಗಳ ಪರ ಪುತ್ತೂರು ನ್ಯಾಯಾಧೀಶರ ಮುಂದೆ ಹಾಜರಾಗಲಿದ್ದಾರೆ ಎಂದು ಬಂದಿದೆ